ಇವಾಗ ಮಾಡಬೇಕಾಗಿರೋದೇನಂದರೆ ಸಬ್ಸಿಡಿನ ತೆಗೆದಾಕಿ, ಸಬ್ಸಿಡಿ ಬೇಕಾಗಿಲ್ಲ, ಬಟ್ ಗೌರ್ಮೆಂಟ್ ಆಗಲಿ ನಮ್ಮ ಫಿಲಿಮ್ ಚೇಂಬರ್ ಆಗಲಿ ಮಾಡಬೇಕಾಗಿರೋದು ಕೆಲಸ ಬೇಕಾದಷ್ಟಿದೆ. ಎಷ್ಟೊಂದು ಮಲ್ಟಿಪ್ಲೆಕ್ಸ್ಗಳಾಗಲಿ ಥಿಯೇಟ್ರ್ಗಳಾಗಲಿ ಇವತ್ತು ಕ್ಲೋಸ್ ಆಗ್ತಿದ್ದಾವೆ. ಸೊ ಉಳಿಸ್ಕೋಬೇಕು ಆ ಸಿನಿಮಾ ಕಲ್ಚರ್ನ ಅಂತಂದರೆ, ಈಗ ಮನೇಲಿ ಓ ಟಿ ಟಿಲಿ ನೋಡೋದಾಗಲಿ ಅಥವಾ ಚಾನಲ್ ನೋಡೋದಾಗಲಿ ಆ ಸಿನಿಮಾ ಕಲ್ಚರ್ನ ಉಳಿಸ್ದಂಗೆಲ್ಲ ಅದು. ಗುಂಪಲ್ಲಿ ಫ್ಯಾಮಿಲಿ ಸಮೇತ ಫ್ರೆಂಡ್ಸ್ ಸಮೇತ ಸಿನಿಮಾ ಥಿಯೇಟ್ರಿಗೆ ಹೋಗಿ ಕೂತ್ಕೊಂಡು ನೋಡೋದೇ ಅದು ಸಿನಿಮಾ ಕಲ್ಚರ್ ಆ್ಯಕ್ಚುಲಿ. ಅದನ್ನ ಉಳಿಸೋದು. ಆ ಕಲ್ಚರ್ ಉಳಿಬೇಕಾದ್ರೆ ಏನಾಗಬೇಕು? ಥಿಯೇಟ್ರ್ ಉಳಿಬೇಕು, ಮಲ್ಟಿಪ್ಲೆಕ್ಸ್ಗಳೂ ಉಳಿಬೇಕು. ಸೊ ಅವು ಉಳಿಬೇಕು. ಅವು ಉಳಿದು ಅವು ಸಿನಿಮಾಗಳು ಫೀಡ್ ಆಗಬೇಕಂದ್ರೆ ಏನಾಗುತ್ತೆ? ಒಳ್ಳೆ ಸಿನಿಮಾ ಬರಬೇಕು, ಕ್ವಾಲಿಟಿ ಸಿನಿಮಾಗಳು ಬರಬೇಕು. ಆ ಕ್ವಾಲಿಟಿ ಸಿನಿಮಾಗಳು ಬಂದಾಗ ಅದಕ್ಕೆ ಥಿಯೇಟ್ರ್ ಸಿಗಬೇಕು. ಸೊ ಅದಕ್ಕೇನು ಮಾಡಬೇಕಾಗತ್ತೆ ಇವರು? ಒಂದು ಥಿಯೇಟ್ರ್ ರೇಟ್ ಇದೆಯಲ್ಲ ಎಂಟ್ರೆನ್ಸ್, ಆ ರೇಟನ್ನು ಕಮ್ಮಿ ಮಾಡಬೇಕಾಗುತ್ತೆ. ಸೊ ಎಲ್ಲರೂ ಈಗ ಒಬ್ಬ ಸಿನಿಮಾ ನೋಡೋ ಬದಲು ನಾಲ್ಕು ಜನ ಬಂದು ಸಿನಿಮಾ ನೋಡೋ ಥರ ಆಗಬೇಕು. ಸೊ ಸಿನಿಮಾ ನಾಲ್ಕು ಜನ ನೋಡಿದಾಗ ಅದು ಚೆನ್ನಾಗಿದ್ದಾಗ ನಾಲ್ಕು ಜನ ಇನ್ನೂ ನಲ್ವತ್ತು ಜನ ಕೇಳ್ತಾರೆ. ಅದೇ ಐನೂರು ರೂಪಾಯಿ ಕೊಟ್ಟು ಬರೋ ಒಬ್ಬ ಅವನು ಹತ್ತು ಜನ ಕೇಳ್ತಾನೆ. ಸೊ ಅವಾಗ ಪಬ್ಲಿಸಿಟಿ ಯಾವ್ದು ಜಾಸ್ತಿ ಆಗುತ್ತೆ? ಇನ್ನೂರು ರೂಪಾಯಿ ಕೊಟ್ಟು ನೋಡಿದಾಗ ಸಿನಿಮಾ ಇರುತ್ತಲ್ಲ ಇನ್ನೂರು ರೂಪಾಯಿ ಒಳಗಡೆ, ಅದೇ ಜಾಸ್ತಿ ಪಬ್ಲಿಸಿಟಿ ಆಗುತ್ತೆ. ಒಳ್ಳೆ ಸಿನಿಮಾಗೆ ತುಂಬ ಪ್ಲಸ್ ಪಾಯಿಂಟು ಆಗುತ್ತೆ. ಸೊ ಏನಾಗುತ್ತೆ, ಸುಮಾರು ಸಿನಿಮಾ ಆದ್ರೂ ಇನ್ನೂರು ರೂಪಾಯಿ ಅಲ್ವಾ ಅಂತ ಒಂದು ಮೂರು ನಾಲ್ಕು ಜನ ಬಂದು ನೋಡ್ತಾರೆ ಫ್ಯಾಮಿಲಿ. ಸೊ ಒಂದು ಅವರೇ ಸಿನಿಮಾ ಕೂಡ ಅಟ್ಲೀಸ್ಟ್ ಅವ್ರು ಹಾಕಿರೋ ದುಡ್ಡನ್ನು ರಿಕ ಕಲೆಕ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅವರು ಯಾವುದೇ ಸಿನಿಮಾ ಒಬ್ಬ ಒಂದು ಒಳ್ಳೆ ಸಿನಿಮಾ ಮಾಡಿರ್ತಾರೆ, ಒಂದು ಅವರೇ ಸಿನಿಮಾ ಅಂತಂದರೆ ನೆಕ್ಸ್ಟ್ ಸಿನಿಮಾ ಕೆಟ್ಟ ಸಿನಿಮಾ ಮಾಡೋಕ್ಕೋಗಲ್ಲ. ಅದನ್ನು ಬೆಂಚ್ ಮಾರ್ಕ್ ಇಟ್ಕೊಂಡು ಅದಕ್ಕಿಂತ ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಬರೋ ದುಡ್ಡಲ್ಲಿ ಇನ್ನೊಂದು ಸಿನಿಮಾ ಮಾಡ್ತಾರೆ, ಒಳ್ಳೆ ಸಿನಿಮಾ. ಒಳ್ಳೆ ಸಿನಿಮಾಗಳು ಬರ್ತಾ ಬರ್ತಾ ಏನಾಗುತ್ತೆ, ಜನ ಒಳ್ಳೆ ಸಿನಿಮಾಗಳು ನೋಡೋಕ್ಕೆ ಪ್ರಯತ್ನ ಮಾಡ್ತಾರೆ, ನೋಡ್ತಾ ಹೋಗ್ತಾರೆ. ಅದು ನೋಡ್ತಾ ಹೋದಾಗ ಜನ ಥಿಯೇಟ್ರುಗಳು ಉಳ್ಕೊಳ್ಳುತ್ತೆ. ಸೊ ಇದಕ್ಕೆ ಏನು ಬೇಕೋ ಅದನ್ನು ಮಾಡಬೇಕು. ಸ್ಟ್ರಿಕ್ಟಾಗಿ ಗೌರ್ಮೆಂಟ್ನವರು ಅವರು ಕಾನೂನು ತರಲೇಬೇಕಾಗುತ್ತೆ. ಈಗ ತಮಿಳ್ನಾಡಲ್ಲಿ ಒಂದು ರೂಟ್ ರೇಟ್ ಫಿಕ್ಸ್ ಮಾಡ್ತಾರೆ. ಎಷ್ಟು ದೊಡ್ಡದು ಧನುಷ್ ಸಿನಿಮಾ ಆದ್ರೂ ನಾನು ಹೋಗಿ ಅಲ್ಲೇ ಅಷ್ಟಕ್ಕೆ ನೂರ ಅರವತ್ತು ನೂರೈವತ್ತು ರೂಪಾಯಿಗೆ ಫಸ್ಟ್ ಕ್ಲಾಸ್ ಎ ಸಿನಲ್ಲಿ ಕೂತ್ಕೊಂಡು ಇವತ್ತಿಗೂ ತಮಿಳ್ನಾಡಲ್ಲಿರೋ ಅಷ್ಟೊಂದು ಸೌಂಡ್ ಆಗಲಿ ಪಿಕ್ಚರ್ ಕ್ವಾಲಿಟಿ ಆಗಲಿ ಆ ಥಿಯೇಟ್ರುಗಳಲ್ಲಿ ಇರೋಂಥದ್ದು ಇಲ್ಲಿ ಇಲ್ಲ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಆ ಕ್ವಾಲಿಟಿ ಇವತ್ತು ಮೇಂಟೈನ್ ಮಾಡಿದ್ದಾರೆ ಅಲ್ಲಿ. ಸಿನಿಮಾ ಆ ಕಡೆ ಹೊರಗಡೆ ಬಂದರೆ ಕೆಟ್ಟ ವಾಸನೆ ಬರ್ತಿರ್ತಾವೆ, ಊರು ವಾಸನೆ ಬರುತ್ತೆ, ಟಾಯ್ಲೆಟ್ ವಾಸನೆ ಬರುತ್ತೆ. ಆದ್ರೆ ಒಳಗಡೆ ಕೂತ್ಕೊಂಡಾಗ ನಿಮಗೆ ಆ ವಿಡಿಯೋ ಕ್ವಾಲಿಟಿ ಆಗಲಿ ಆಡಿಯೋ ಕ್ವಾಲಿಟಿ ಆಗಲಿ ಅಷ್ಟು ಸೂಪರ್ವಾಗಿರುತ್ತೆ. ಅಷ್ಟು ಚೆನ್ನಾಗಿರೋ ಸಿನಿಮಾ ನಾನು ನೂರ ಅರವತ್ತು ರೂಪಾಯಿಗೆ ನೂರ ಎಪ್ಪತ್ತು ರೂಪಾಯಿಗೆ ನಾನೇ ಹೋಗಿ ಇತ್ತೀಚೆಗೆ ನೋಡ್ಕೊಂಡು ನೋಡಿ ನೋಡಿದ್ದೀನಿ ನಾನು ಮಡ್ರಾಸಲ್ಲಿ. ಅಷ್ಟು ದೊಡ್ಡ ದೊಡ್ಡ ಸಿನಿಮಾಗಳನ್ನ, ದೊಡ್ಡ ಬಡ್ಜೆಟ್ ಸಿನಿಮಾಗಳನ್ನ ನೋಡೋಕ್ಕೆ ಸಾಧ್ಯ ಆಗುತ್ತೆ ಅಂದರೆ
ಅಂದರೆ ನಮ್ಮಲ್ಲ ಕ್ವಾಲಿಟಿ ಥಿಯೇಟ್ರ್ ಇಲ್ಲ ಅಂತ
ದೊಡ್ಡ ಕಂಪೇರಿಟಿವ್ಲಿ ನನಗೆ ಇಲ್ಲಿ ಕಮ್ಮಿ ಅಂತ ಅನ್ಸುತ್ತೆ.
ಕಮ್ಮಿ.
ಕಂಪೇರಿಟಿವ್ಲಿ ಇಲ್ವೇ ಇಲ್ಲ ಅಂತ ಹೇಳಕ್ಕೆ ಬರಲ್ಲ, ಇದೆ. ಬಟ್ ಆ ಇರೋ ಥಿಯೇಟ್ರಲ್ಲಿ ನೀವು ಅಷ್ಟು ರೇಟ್ ಇಟ್ಬಿಟ್ಟು ನೀವು ಮಾಡಿದ್ರೆ ಎಲ್ಲಿ ಬರ್ತಾರೆ ಜನ? ಸೊ ಅಫೋರ್ಡಬಲ್ ಆಗಬೇಕು ಜನಗಳಿಗೆ, ಸಾಮಾನ್ಯ ಜನಗಳಿಗೆ. ಯಾಕೆ ಕಮ್ಮಿ ಆಗ್ತಿದ್ದಾರೆ ಅಂತಂದರೆ, ನನಗೆ ನಾನು ಮೊಬೈಲಲ್ಲಿ ಸಿನಿಮಾ ನೋಡೋದಕ್ಕೆ, ನಾನು ಟಿ ವಿಲಿ ಸಿನಿಮಾ ನೋಡೋದಕ್ಕೆ, ಓ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ಸಿನಿಮಾ ನೋಡೋದಕ್ಕಿಂತ ಥಿಯೇಟ್ರಲ್ಲಿ ಹೋಗಿ ನೋಡಬೇಕು ಅಂದರೆ ಅವ್ನ ಕಡೆ ಅಫೋರ್ಡಬಲ್ ಆಗಿದ್ದರೆ ಹೋಗಿ ನೋಡ್ತಾನೆ, ಅವನು ಸಿನಿಮಾ ಹೋಗಿ ನೋಡ್ತಾನೆ.
ಸೊ ಆಫರ್ ಅದನ್ನು ಗೌರ್ಮೆಂಟ್ನವ್ರು ಮಾಡಬೇಕಾಗಿರೋದು ಮೇಯ್ನ್ ಕೆಲಸ. ಚೇಂಬರ್ನವ್ರು ಬೇರೆ ಏನು ಪಂಚಾಯತಿನ ತೀರ್ಮಾನ ಮಾಡದೆ ಕುತ್ಕೊಂಡು, ಅದೊಂದು ಪಂಚಾಯತಿ ಆಫೀಸಲ್ಲ, ಅದು ಹಳ್ಳಿ ಪಂಚಾಯತಿ ಕಟ್ಟೆನೂ ಅಲ್ಲ ಚೇಂಬರು. ಅದ್ರ ಬದಲು ಅಲ್ಲಿ ಕುತ್ಕೊಂಡು ಮಾಡೋದ್ರ ಬದಲು ಗೌರ್ಮೆಂಟ್ ಮೇಲೆ ಎಲ್ಲರೂ ಒತ್ತಡ, ಇಂಡಸ್ಟ್ರಿಯನ್ನು ಸೇರಿಸ್ಕೊಂಡು, ಬರೀ ಚೇಂಬರ್ನವ್ರು ಹೋಗಿ ಕುತ್ಕೊಂಡು ರೆಪ್ರೆಸೆಂಟೇಷನ್ ಕೊಡೋದಲ್ಲ. ಸೊ ಎಲ್ಲ ಆರ್ಟಿಸ್ಟ್ಗಳನ್ನ ಹೀರೋಗಳನ್ನ ಕರ್ಕೊಂಡು ಹೋಗಿ ಕುತ್ಕೊಂಡು ಮಾಡಿ ಇದು ಥಿಯೇಟ್ರಲ್ಲಿ ರೇಟ್ನ ಫಿಕ್ಸ್ ಮಾಡ್ಕೊಂಬರ್ಬೇಕು, ಆರ್ಟಿಸ್ಟ್ನ ಒಪ್ಪಿಸ್ಬೇಕು. ಎಷ್ಟೊಂದು ಜನ ಸ್ಟಾರ್ಸು ಅವ್ರವ್ರ ಸಿನಿಮಾನೇ ಸಾವಿರ ಎರಡು ಸಾವಿರ ಮೂರು ಸಾವಿರ ಮಾಡ್ಕೋತಾರೆ, ಅವ್ರನ್ನ ಕನ್ವಿನ್ಸ್ ಮಾಡ್ಬೇಕು ನಾವು. ಇಂಡಸ್ಟ್ರಿನೂ ಮುಖ್ಯ ಆಗುತ್ತೆ. ಬರೀ ಸ್ಟಾರ್ ಒಬ್ಬರೇ ಯಾವತ್ತೂ ಬೆಳೆದು ಅದೇ ಲೆವೆಲಲ್ಲಿ ಇರಲ್ಲ, ಅವರು ಕೆಳಗೆ ಬರಬೇಕಾಗತ್ತೆ ಒಂದಲ್ಲ ಒಂದು ದಿವಸ. ಇದೇ ರೇಟ್ ಯಾವತ್ತೂ ಇರಲ್ಲ, ಇದೇ ಮಾರ್ಕೆಟ್ ಯಾವತ್ತೂ ಅವ್ರಿಗೂ ಇರಲ್ಲ, ಎದ್ದವ್ನು ಬಿದ್ದೇಳಲೇಬೇಕು ಅಲ್ವಾ? ಸೊ ಎಲ್ಲರನ್ನೂ ಕೂರಿಸ್ಕೊಂಡು ಇಡೀ ಇಂಡಸ್ಟ್ರಿ ಒಂದಾಗಿ ಹೋಗಿ, ಈಗ ಬೇರೆ ಭಾಷೆಯಲ್ಲಿ ಹೆಂಗೆ ಇಡೀ ಇಂಡಸ್ಟ್ರಿ ಒಂದಾಗ್ತಾರೆ, ಅಲ್ಲಿ ನೋಡಿ ಪ್ರೊಡ್ಯೂಸರು, ಡೈರೆಕ್ಟ್ರು, ಆರ್ಟಿಸ್ಟು, ಸ್ಟಾರ್ಗಳು ಅಂತ ಬೇರೆ ಬೇರೆ ಆಗೋದೇ ಇಲ್ಲ. ಅಲ್ಲಿ ಯಾವುದಾದ್ರು ಸಮಸ್ಯೆ ಬಂದಾಗ ಎಲ್ಲ ಒಂದಾಗಿ ಹೋಗ್ತಾರೆ ಅಲ್ಲಿ, ಮಲಯಾಳಮಲ್ಲಾಗಲಿ, ತಮಿಳ್ನಲ್ಲಾಗಲಿ, ಆಂಧ್ರದಲ್ಲಾಗಲಿ. ಇಲ್ಲಿ ಕರ್ನಾಟಕದಲ್ಲಿ ಮಾತ್ರ ಚೇಂಬರ್ನವ್ರು ಮಾತ್ರ ಹೋಗಿ ರಿಪ್ರೆಸೆಂಟ್ ಹೋಗಿ ಏನಾಗುತ್ತೆ ಅದರಿಂದ? ಏನಾಗಲ್ಲ. ಎಲ್ಲ ಆರ್ಟಿಸ್ಟ್ಗಳನ್ನ ಸೇರಿಸಿ, ಎಲ್ಲ ಹೀರೋಗಳನ್ನ ಸೇರಿಸಿ ಕರೀರಿ, ಅವ್ರಿಗೆ ಅನುಕೂಲ ಆಗಿರೋ ದಿನನೇ ಅವ್ನು ಸೆಲೆಕ್ಟ್ ಮಾಡಿ, ಅವಾಗ ಹೋಗಿ ರೆಪ್ರೆಸೆಂಟೇಷನ್ ಕೊಡಬೇಕು, ಮಾತಾಡಬೇಕು, ರೇಟ್ ಕಮ್ಮಿ ಮಾಡಿಸ್ಲೇಬೇಕು. ಥಿಯೇಟ್ರೂ ಉಳಿಯೋಕ್ಕಾಗ್ತಿಲ್ಲ ಈಗ. ಥಿಯೇಟ್ರು ನಾನು ಕೇಳಿದ ಪ್ರಕಾರ ಸುಮಾರು ಥಿಯೇಟ್ರುಗಳು ಈಗ ಕ್ಲೋಸ್ ಆಗ್ತಾಯಿದೆ, ಕ್ಲೋಸ್ ಆಗಿದೆ, ಇನ್ನೂ ಕ್ಲೋಸ್ ಆಗೋದಿದೆ. ಸೊ ಅವೆಲ್ಲ ಉಳಿಬೇಕಂದ್ರೆ ಅವ್ರಿಗೂ ಏನಾದ್ರು ವರ್ಕೌಟ್ ಆಗಬೇಕಲ್ಲ. ವಾರದಲ್ಲಿ ಏಳು ದಿನದಲ್ಲಿ ಒಂದಷ್ಟು ಆದರೂ ಹೌಸ್ಫುಲ್ ಆಗಬೇಕು, ಅಷ್ಟೆಲ್ಲ ಆದರೂ ಎಬೋ ಅವರೇಜ್ ಫುಲ್ ಆಗಬೇಕು, ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟು ಆಗಬೇಕಂದ್ರೆ ಆ ರೇಟ್ ಇಟ್ಬಿಟ್ಟು ಇವರು ಪ್ರೊಡ್ಯೂಸರ್ಗಳು ಇದು ಮಾಡಿ ಮಾಡಿದ್ರೆ ಎಲ್ಲಿ ಬರ್ತಾರೆ? ಥಿಯೇಟ್ರಿಗೆ ಬರೋ ಕಲ್ಚರೇ ಹೊರಟೋಗ್ತಾ ಇದೆ ಅಂದರೆ ಕಷ್ಟ ಆಗುತ್ತೆ. ಅದು ಹೋಗ್ತಾ ಇಲ್ಲ. ಅದು ನಾವು ಆಡಿಯನ್ಸನ್ನು ಥಿಯೇಟ್ರಿಂದ ದೂರ ಮಾಡ್ತಿದ್ವಿ. ಆ ಥಿಯೇಟ್ರ್ನವ್ರು ಇರ್ಬೋದು, ಪ್ರೊಡ್ಯೂಸರ್ಗಳಿರ್ಬೋದು, ಹೀರೋಗಳಿರ್ಬೋದು. ಸೊ ಅದನ್ನು ಪಕ್ಕದಲ್ಲಿ ಮಾಡ್ತಾರೆ ಅಂತಂದರೆ ನಾವು ಯಾಕೆ ಮಾಡೋಕ್ಕಾಗಲ್ಲ? ನಮ್ಮ ಸರ್ಕಾರ ಯಾಕೆ ಗಮನ ಕೊಡ್ತಿಲ್ಲ ಸಿನಿಮಾ ಇಂಡಸ್ಟ್ರಿ ಬಗ್ಗೆ? ಬರೀ ಇವ್ರಿಗೆ ಒಂದು ಕಡೆ ಎಲ್ಲೊಂದು ಕಡೆ ಸಬ್ಸಿಡಿನ ಒಂಥರ ಭಿಕ್ಷೆ ಥರ ಕೊಟ್ಬಿಟ್ಟು ಸುಮ್ಮನಾಗ್ಬಿಟ್ರೆ ಆಯ್ತಾ? ಆ ಸಬ್ಸಿಡಿ ನಿಲ್ಲಿಸಿ, ಸಬ್ಸಿಡಿ ನಿಲ್ಲಿಸಿದ್ರೆ ಅಷ್ಟು ದುಡ್ಡು ಗೌರ್ಮೆಂಟ್ ಉಳಿಯುತ್ತಲ್ವ? ಯಾವುದಾದ್ರೂ ಸಂಸ್ಥೆಯಿಂದ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಅಲ್ಲಿಂದ ಬಂದು ಯಾವುದೋ ಒಂದು ಸ್ಥಾನದಲ್ಲಿ ಕೂತ್ಕೋತಾರೆ, ಅಧ್ಯಕ್ಷರಾಗ್ತಾರೆ, ಅದಕ್ಕೆ ಅಧ್ಯಕ್ಷರಾಗ್ತಾರೆ, ಇದಕ್ಕೆ ಅಧ್ಯಕ್ಷರಾಗ್ತಾರೆ, ಆ ಅಕಾಡೆಮಿಗೆ ಅಧ್ಯಕ್ಷರಾಗ್ತಾರೆ. ಇವತ್ತಿಗೂ ಚಿಕ್ಕ ಚಿಕ್ಕ ಥಿಯೇಟ್ರ್ಗಳನ್ನ ಕಟ್ಟಬೇಕು ಅಂತ ಅವಾಗ ಕೆ ಎಫ್ ಐ ಡಿ ಸಿಯಿಂದ ಒಂದು ಇದಿತ್ತು, ಪ್ರಾಜೆಕ್ಟ್ ಇತ್ತು. ಈ ಹೌದು ಇತ್ತು, ಇನ್ನೂರು ಸೀಟ್ ಒಳಗಡೆ ಕೂತ್ಕೊಳ್ಳೋವಂಥದ್ದು. ಅದು ಒಬ್ಬರು ಕಟ್ಟಿಲ್ಲ, ದುಡ್ಡು ತೊಗೊಂಡಿರೋರು ಇದ್ದಾರೆ ಅದರಲ್ಲಿ, ತೊಗೊಂಡ್ರು ಕಟ್ಟಿಲ್ಲದೆ ಇರೋಂಥವ್ರು ಇದ್ದಾರೆ. ಅಂಥವ್ರು ನೋಡಿ ಈಗಲೂ ಚಿಕ್ಕ ಥಿಯೇಟ್ರುಗಳು ನಡೆಯುತ್ತೆ, ನಡೆಯಲ್ಲ ಅಂತಲ್ಲ. ಚಿಕ್ಕ ಥಿಯೇಟ್ರ್ ಆದರೆ ಓಡಿಸೋದು ಕಷ್ಟ. ಮೊದಲ ಥರ ಒಂದು ಥಿಯೇಟ್ರ್ ನಡೆಸ್ಬೇಕಾಗಿದ್ರೆ ಮೂರು ಸೆಕ್ಷನ್ ಇರ್ತಿತ್ತು ಅದರಲ್ಲಿ, low class, middle class, balcony class, ಮೂರು ನಾಲ್ಕು. ಆ ಮೂರು ನಾಲ್ಕು ಕ್ಲಾಸಿಗೆ ಮೂರು ನಾಲ್ಕು ಕೌಂಟ್ರ್ ಇರಬೇಕಾಗಿತ್ತು, ಮೂರು ನಾಲ್ಕು ಕ್ಯಾಶಿಯರ್ ಬೇಕಾಗಿತ್ತು, ಆಮೇಲೆ ಗೇಟ್ ಕೀಪರ್ ಮೂರು ನಾಲ್ಕು ಜನ ಬೇಕಾಗಿತ್ತು ಮೊದಲ ಥರ. ಆಮೇಲೆ ಈ ಹೊರಗಡೆ ಒಬ್ಬ ವಾಚ್ಮನ್ ಬೇಕಾಗಿತ್ತು, ಇಬ್ಬರು ಪ್ರೊಜೆಕ್ಟ್ ಆಪ್ರೇಟರ್ಗಳು ಬೇಕಾಗಿತ್ತು, ಎರಡು ಶಿಫ್ಟಿಗೆ ನಾಲ್ಕು ಜನ, ಐದು ಜನ, ಆರು ಜನ ಬೇಕಾಗಿತ್ತು ಆಪ್ರೇಟರ್ಗಳು, ಎಲೆಕ್ಟ್ರಿಷಿಯನ್ ಬೇಕಾಗಿತ್ತು. ಒಂದು ಥಿಯೇಟ್ರ್ ನಡ್ಸೋಕೆ ಹತ್ತು ಹನ್ನೆರಡು ಜನ ಬೇಕಾಗಿತ್ತು ಮೊದಲು, ಹದಿನೈದು ಜನ. ಇವತ್ತು ಆ ಥರದ್ದು ಏನೇ ಇಲ್ಲ. ಇದು ಒಂದೇ ಸಿಂಗಲ್ ಕೌಂಟ್ರಲ್ಲಿ ಟಿಕೆಟ್ ಮಾಡ್ಬೋದು. ಆನ್ಲೈನ್ ಒಂದು ಒಂದು ಮಿಷಿನ್ ಹಾಕಿದ್ರೆ ಆ ಟಿಕೆಟ್ ಅಲ್ಲಿ ತೊಗೊಂಡು ಅಲ್ಲಿ ಒಳಗೆ ಹೋಗ್ತಾನೆ. ಬಿಡ್ಬೇಕಾದ್ರೆ ಒಬ್ಬ ಒಂದು ಕಡೆ ಬಿಟ್ಟರೆ ಸಾಕು, ಆ ಗೇಟಲ್ಲಿ ಒಳಗಡೆ ಹೋಗಿ ಅಲ್ಲಲ್ಲಿ ಸೀಟ್ ನಂಬರ್ ಇದ್ರೆ ಅಲ್ಲಲ್ಲಿ ಹೋಗಿ ಕುತ್ಕೋತಾರೆ ಎಲ್ಲರೂ. ಸೊ ಆಪ್ರೇಟ್ ಮಾಡೋಕ್ಕೆ ಏನಿಲ್ಲ, ಎಲ್ಲ ಎಲೆಕ್ಟ್ರಾನಿಕ್. ಒಬ್ಬ ಹುಡುಗ ಸಾಕು, ಜಸ್ಟ್ ಒಂದು ಬಟನ್ ಒತ್ತಿದ್ರೆ ಅದು ಆನ್ ಆಗುತ್ತೆ. ಮೂರು ಜನ ಇಟ್ಕೊಂಡು ಒಂದು ಥಿಯೇಟ್ರ್ ನಡೆಸ್ಬೋದು ಇವತ್ತು, ಓನ್ಲಿ ತ್ರೀ ಮೆಂಬರ್ಸ್.
ಸೊ ಅದು ಕಮ್ಮಿ ಆಗಿದೆ. ಅದನ್ನೆಲ್ಲ ಕಡಿಮೆ ಮಾಡ್ಕೊಂಡು ಆ ಥರ ಇಟ್ಕೊಂಡು ಮಾಡಿದಾಗ ಅವ್ರಿಗೆ ಎಕ್ಸ್ಪೆಂಡಿಚರು ಕಡಿಮೆ ಆಗುತ್ತೆ. ಸೊ ಇವತ್ತು ಎಲ್ ಇ ಡಿ ಬಂದಿದೆ ಇಡೀ ಲೈಟಿಂಗ್ ಸಿಸ್ಟಮ್ಗೆ, ಪ್ರೊಜೆಕ್ಟ್ರಿಗೆ ಎಲ್ ಇ ಡಿ ಬಂದಿದೆ. ಮೊದಲಿನಷ್ಟು ಪವರ್ ಬಿಲ್ ಬರಲ್ಲ, ಮೊದಲಿನಷ್ಟು ಕರೆಂಟಿಗೆ ದುಡ್ಡು ಕಟ್ಟಬೇಕಾಗಿಲ್ಲ. ನೀವು ಒಂದೊಂದೇ ಅನಲೈಸ್ ಮಾಡ್ಕೊಂಬಂದರೆ ಸರಿಯಾಗಿ ಮಾಡಿದ್ರೆ ಒಂದು ಇನ್ನೂರು ಥಿಯೇಟ್ರ್ ಸೀಟ್ ಸೀಟ್ ಕೆಪಾಸಿಟಿದು ತುಂಬ ಚೆನ್ನಾಗಿ ನಡೆಸ್ಬೋದು, ಥಿಯೇಟ್ರನ್ನ ಕಡಿಮೆ ಖರ್ಚಲ್ಲಿ ಮಾಡ್ಬೋದು. ಸೊ ಇಷ್ಟೆಲ್ಲ ಮಾಡ್ಬೋದು. ಸರ್ಕಾರದವ್ರು ಅದನ್ನ ರೇಟ್ ಕಮ್ಮಿ ಮಾಡಬೇಕು, ಅವ್ರಿಗೇನಾದ್ರು ಬೇಕಾದ್ರೆ ಸಾಲ ಕೊಡಬೇಕು ಸರ್ ಸರ್ಕಾರ. ಅದನ್ನು ಬಿಟ್ಬಿಟ್ಟು ನೀವು ಸಬ್ಸಿಡಿ ಕೊಡ್ತೀನಿ ಅಂತ ಸಬ್ಸಿಡಿ ಯಾರಿಗೂ ಹೋಗ್ತಿದೆ? ಅವ್ನ ಕಮಿಟಿ ಒಂದು ಮೆಂಬರ್ಗೆ ಒಂದಷ್ಟು ಹೋಗುತ್ತೆ, ಇನ್ಯಾರಿಗೋ ಒಂದಷ್ಟು ಹೋಗುತ್ತೆ, ಇನ್ಯಾರೋ ಒಂದಷ್ಟು ಆಫೀಸರ್ಗೆ ಹೋಗುತ್ತೆ. ಚ ಇದು ಇದು ಲಂಚ ಲಂಚ ನಡೀತಬೇಕಾದ್ರೆ ನೀವು ಸಬ್ಸಿಡಿ ಎಲ್ಲ ಸರ್ಕಾರದ ಎಲ್ಲ ಪ್ರಾಜೆಕ್ಟ್ಗಳ ಥರ ಆಗುತ್ತೆ. ಸರ್ಕಾರ ಮಾಡೋ ಎಲ್ಲ ಪ್ರಾಜೆಕ್ಟಲ್ಲಿ ಇಷ್ಟು ಸಾವಿರ ಕೋಟಿ ರೂಪಾಯಿ ಈ ಈ ಡಿಪಾರ್ಟ್ಮೆಂಟ್ಗಿದೆ, ಇಷ್ಟು ಸಾವಿರ ಕೋಟಿ ರೂಪಾಯಿ ಈ ಪ್ರಾಜೆಕ್ಟ್ಗಿದೆ ಅಂತ ಅಂತೀರಿ ನೀವು. ಸೊ ನಾವು ಈ ವರ್ಷ ಇಷ್ಟು ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ, ಏನಕ್ಕೆ ಖರ್ಚು ಮಾಡ್ತೀರಿ? ಆ ಡೀಟೇಲ್ ಕೊಡಿ ಅಂದರೆ ಯಾವ ಮಿನಿಸ್ಟ್ರು ಕೊಡ್ತಿಲ್ಲ, ಯಾವ ಎಮ್ ಎಲ್ ಎನೂ ಕೊಡ್ತಿಲ್ಲ. ಅದು ಖರ್ಚು ಮಾಡ್ತಿರೋದು ಹೋಗಿ ತಲುಪ್ತಾ ಇದೆಯಾ? ನಿಜವಾದ ಬೆನಿಫಿಷರಿಗೆ ಎಷ್ಟು ಪರ್ಸೆಂಟ್ ಹೋಗ್ತಿದೆ?